ಕಮಲದಲ್ಲಿ ನಿಂತೋಳೆ ಕಮಲಿನಿ ಕೈ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ಹಾಗೇನೆ ಅದೇ ರೀತಿಯಾಗಿ ಹಾಗೇನೆ ಈ ಕಾರಣ ಗ್ರಾಮದ ಗ್ರಾಮ ಪಂಚಾಯತಿಯ ಸಿದ್ದರ ಕಾಳಪ್ಪ ಸದಸ್ಯರು, ಗ್ರಾಮ ಪಂಚಾಯತ್ ಹಂಪಾಪಟ್ಟಣ ಇವರು ಹಾಗೇನೆ ಕೋರುತ್ತೇನೆ. ಸರ್ದಾರ ನಿಂಗೂರು ಸುರಗಿ ಹಾಗೇನೆ ಮುಖಂಡರು ಈಗಮ್ಮ ಗ್ರಾಮ ಪಂಚಾಯತ್ ಪುರಸ್ಕೃತರು 2024 ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವರಿಗೆ ಕೂಡ ಹೂಗುಚ್ಛ ನೀಡುವುದರ ಮೂಲಕ ಆರ್ಯವೈಶ್ಯ ಸಂಘ ಹಂಪ ರಮೇಶ್, ಜಿಲ್ಲಾ ಅಧ್ಯಕ್ಷರು ಡಿಎಸ್ಎ ಹೂಗುಚ್ಛ ನೀಡುವುದರ ಮರಮಳೆ ಸ್ವಾಗತವನ್ನು ಕೋರುತ್ತೇನೆ, ವಿನಂತಿಸಿಕೊಳ್ಳುತ್ತೇನೆ. ಉಮೇಶ್ ಮಣೆ.
ಅವರಿಗೆ ಹಾಗೆಯೇ ಸೋಮಣ್ಣನವರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಲಿಕ್ಕೆ ಆ ಭಗವಂತ ನವಚೈತನ್ಯವನ್ನು ನೀಡಲಿ ಎನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಇವತ್ತು ಸಸಿಗೆ ನೀರನ್ನು ಹಾಕೋದ್ರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರುವಂಥದ್ದು ನಿಮ್ಮೆಲ್ಲರ ಭಾಗ್ಯ ಎನ್ನುವಂಥದ್ದು ನನ್ನ ಅಭಿಪ್ರಾಯ. ಹೌದಾ? ಹಾಗೆಯೇ ಮೌನ ಸಾಧಕ ಅಕ್ಕಿ ಕೊಟ್ರಪ್ಪಜ್ಜನವರಿಗೆ ಅವರ ಭಾವ ಶ್ರೀ ಅಕ್ಕಿ ಕೊಟ್ರಪ್ಪಜ್ಜನವರು ಇಂತಹ ಮಹಾನ್ ಸಾಧಕರ ಒಂದು ವಿಶೇಷವಾಗಿರ್ತಕ್ಕಂಥ ವೇದಿಕೆಯನ್ನ ಹಂಪಾಪಟ್ಟಣ ಗ್ರಾಮದಲ್ಲಿ ಮಾಡಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಪುಷ್ಪವನ್ನು ಅರ್ಪಿಸುವುದರ ಜೊತೆಗೆ ಇಂಥ ವ್ಯಕ್ತಿಗಳನ್ನು ಗುಣಗಾನ ಮಾಡಿರುವಂಥದ್ದು ನಿಮ್ಮೆಲ್ಲರ ಸೌಭಾಗ್ಯ.
ಪ್ರಭುಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸತತ 7 ವರ್ಷಗಳಿಂದಲೂ ಕೂಡ ಈ ಸಮಾರಂಭ ನಡೀತಾ ಇರುವಂಥದ್ದು. ಬಸವಣ್ಣ ಇವತ್ತು ನಮಗೆ ಅಂಗಿ ಆಗಬಾರದು, ಅದೊಂದು ಚರ್ಮ ಆಗಬೇಕು ಅನ್ನುವಂತಹ ಅಪಾರವಾದಂಥ ಕಳಕಳಿಯನ್ನು ಇಟ್ಟುಕೊಂಡು ಸಂಡೂರಿನ ಪರಿಸರದಲ್ಲಿ ಕೆಲಸಗಳು, ಪರಿಸರದ ಕೆಲಸಗಳನ್ನು ಮಾಡ್ತಾ ಇರುವಂಥವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥದ್ದು ಅತ್ಯಂತ. ಗಿಳಿಗಳಿದ್ದಾವೆ, ನವಿಲುಗಳಿದ್ದಾವೆ, ಹಾವುಗಳಿದ್ದಾವೆ. ಎಷ್ಟು ಸುಂದರವಾದಂತಹ ಒಂದು ನಿಸರ್ಗ ಅಂತೇಳಿ ಅವರು ಹೇಳ್ತಾ ಇದ್ರು. ನಿಜಕ್ಕೂ ಸ್ವಾಮೀಜಿಗಳು, ಆಧ್ಯಾತ್ಮ ಜೀವಿಗಳು, ನಮ್ಮಂಥವ್ರು ಮಾಡಬೇಕಾದಂಥ ಬಹಳ ದೊಡ್ಡ ಕೆಲಸಗಳೇನಂತಂದರೆ ಈ ವೇದಿಕೆ ಮೇಲಿರುವಂಥ ಎಲ್ಲ ಸಾಧಕರು ಕೂಡ ಪರಿಸರ ಪ್ರೇಷೆಯನ್ನು, ಲಾಂಛನಗಳನ್ನು ಅವರು ಎಂದಿಗೂ ಕೂಡ ಪ್ರೀತಿ ಮಾಡಲ್ಲ. ಒಂದು ಕಾಲ ಇತ್ತು, ಮನುಷ್ಯರನ್ನ ಗೊಂಬೆಗಳನ್ನು ಮಾಡಿದಂಥ ಕಾಲ ಇತ್ತು. ಆದರೆ ನಮ್ಮ ಕಾಲ ಎಂಥ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ, ಗೊಂಬೆಗಳಿಗೆ ಜೀವವನ್ನು ಕೊಡುವಂತಹ ಒಂದು ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾವು ಬದುಕಬೇಕು ಕೂಡ. ಇದು ಜೀವಪರವಾದಂಥ ಕಾಲಘಟ್ಟ. ಈ ಜೀವಪರವಾದಂಥ ಕಾಲಘಟ್ಟದಲ್ಲಿ ಜನನಿ ಸಂಸ್ಥೆ ಬಹಳ ದೊಡ್ಡ ಕೆಲಸಕ್ಕೆ ಕೈ ಹಾಕಿದೆ ಅಂತೇಳಿ ನನಗನ್ನಿಸುತ್ತೆ. ಇವರು ಯಾರೂ ಕೂಡ ಪ್ರಶಸ್ತಿಗಾಗಿ ಹಪಹಪಿಸಿದಂಥವರಲ್ಲ. ಕಂಬಾರರ ಒಂದು ಮಾತಿದೆ, ಮುಗಿಲು ನೋಡೋದಕ್ಕೆ ನೂಕು ನುಗ್ಗಲು ಯಾಕೋ ತಮ್ಮ ಅಂತೇಳಿ ಕೇಳ್ತಾರೆ ಅವರು. ಮುಗಿಲು ನೋಡೋದಕ್ಕೆ ನೂಕು ನುಗ್ಗಲು ಯಾಕೆ ಬೇಕು ನಮಗೆ ಅಂತ. ಇವರೆಲ್ಲರೂ ನೂಕು ನುಗ್ಗಲಲ್ಲಿ ಇಲ್ಲದಂತಹ ಸಾಧಕರು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಸರ್ಕಾರದ ಪ್ರಶಸ್ತಿಗಳಿಗೆ ನೂಕು ನುಗ್ಗಲು ಇರ್ತದೆ, ಆದರೆ ಇವರು ಹೇಗೆ ಭಾವಿಸಿದ್ದಾರೆ ಅಂತಂದರೆ, ತಮ್ಮ ತಮ್ಮ ನೆಲಗಳನ್ನು ನಮಗೆ ಇಲ್ಲಿನೂ ಚಂದ್ರ ಕಾಣ್ತಾ ಇದ್ದಾನೆ, ಇಲ್ಲಿನೂ ನಕ್ಷತ್ರಗಳು ಕಾಣ್ತಾ ಇದ್ದಾವೆ, ನಮಗೆ ಅವಸರ ಇಲ್ಲ. ಸಾವಧಾನದಿಂದ ಈ ಜಗತ್ತನ್ನು ನಾವು ನೋಡ್ತೇವೆ. ಎಲ್ಲಿವರೆಗೂ ನಮಗೆ ಸಾಮರ್ಥ್ಯ ಇದೆಯೋ, ಎಲ್ಲಿವರೆಗೂ ನಮಗೆ ಆರೋಗ್ಯವಿದೆಯೋ, ಎಲ್ಲಿವರೆಗೂ ನಮ್ಮ ರೆಟ್ಟೆಗಳು ಬಲಿಷ್ಠವಾಗಿರ್ತವೋ ಅಲ್ಲಿವರೆಗೂ ಈ ಜನರನ್ನು ನಾವು ಪ್ರೀತಿ ಮಾಡ್ತೀವಿ, ಪೂಜ್ಯನೀಯವಾಗಿ ಅವರನ್ನು ಕಾಣ್ತೀವಿ ಅನ್ನುವಂಥ ಬಹಳ ದೊಡ್ಡ ಸಾಧಕರಾಗಿ ನನಗೆ ಇವತ್ತಿನ ಇವರು ಕಾಣಿಸ್ತಾ ಇದ್ದಾರೆ. ಇದು ಬೇಕಾಗಿರೋದು. ಸರ್ಕಾರದ ಪ್ರಶಸ್ತಿಗಳಿಗಾಗಿ ಸಾಲುಗಟ್ಟಲಿ, ಆದರೆ ಜನರು ಗುರುತಿಸುವಂತಹ ಪ್ರಶಸ್ತಿಗಳಿದಾವಲ್ಲ, ಇದು ಬಹಳ ದೊಡ್ಡದು. ಲಾವಣಿಗಳು ಎಲ್ಲಿ ರಚನೆ ಆಗ್ತವೆ ಅಂದರೆ ಜನರ ಬಾಯಲ್ಲಿ ರಚನೆ ಆಗ್ತವೆ ಅಂತ. ಕೃಷ್ಣದೇವರಾಯನ ಬಗ್ಗೆ ಲಾವಣಿಗಳು ಇಲ್ಲ, ನಿಮಗೆ ಆಶ್ಚರ್ಯ ಆಗ್ತದೆ. ಪ್ರೌಢದೇವರಾಯನ ಬಗ್ಗೆ ಲಾವಣಿಗಳಿದ್ದಾವೆ. ಇಂದಿರಾ ಗಾಂಧಿ ನಿಮಗೆ ಇವತ್ತು ಲಾವಣಿ, ನಾನು ರಾಜಕೀಯ ಯಾವುದೇ ಒಂದು ಪಕ್ಷವನ್ನು ನಿರ್ದೇಶನ ಮಾಡ್ತಾ ಇಲ್ಲ, ನನ್ನದು ಕೂಡ ಅದೇ ನಿಲುವು. ನನ್ನ ಆಯ್ಕೆಗೆ ಬಿಟ್ಟರೆ ರಾಜಕೀಯ ನನ್ನ ಆಯ್ಕೆ ಅಲ್ಲ. ಆದರೆ ಮೇಷ್ಟ್ರಾಗಿ, ಒಬ್ಬ ಶಿಕ್ಷಕನಾಗಿ ಪಡೆಯುವಂಥ ಆನಂದ, ಅನುಭೂತಿ, ಒಂದು ಸಂಭ್ರಮ ಇದೆಯಲ್ಲ, ಬಹುಶಃ ಯಾವುದರಲ್ಲಿ ಕೂಡ ನನಗೆ ಸಿಕ್ಕಿಲ್ಲ ಅಂತ. ಅಂತಹ ಸಾಧಕರಿವರು ತಮ್ಮ ತಮ್ಮ ವೃತ್ತಿಗಳಲ್ಲಿ ಎಂಥ ದೊಡ್ಡದಾದಂತಹ ಅನುಭೂತಿಯನ್ನು, ಸಂತೋಷವನ್ನು ಇವರು ಕಂಡಿದ್ದಾರೆ ಅಂತಂದರೆ ಅದಕ್ಕೆ ಸಮಯನೇ ಇಲ್ಲ. ಈ ಜನನಿ ಟ್ರಸ್ಟ್ ಮಾಡಲೇಬೇಕಾದಂಥದ್ದು. ಯಾಕಂದರೆ ನಿಮ್ಮ ಹೆಸರೇ ಜನನಿ. ನೀವು ತಾಯಿಯನ್ನು ಒಪ್ಕೊಂಡಿದ್ದೀರಾ, ಮಾತೃವನ್ನು ಒಪ್ಕೊಂಡಿದ್ದೀರಾ ನೀವು. ನಾವು ಅದಕ್ಕೆ ಗೌರವಿಸಲೇಬೇಕಾದಂಥದ್ದು. ಕೇಶವ ತಿಳಿಲಾರದೆ ಮಾಡಿರುವಂಥದ್ದು. ತಿಳಿದಂಥವನಾಗಿ ನಾನು, ಮೇಷ್ಟ್ರಾಗಿ ನಾನು ಅದನ್ನು ಹೇಳಲೇಬೇಕಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು 50% ಮಹಿಳೆಯರು ಕೊಡ್ರಿ, 50% ಪುರುಷರಿಗೆ ಕೊಡ್ರಿ. ಇಷ್ಟು ಪುರುಷರು ಮುಂದೆ ಕೂಡೋದಕ್ಕೆ ಕಾರಣ ಅವರು ಹಿಂದೆ ಸರಿದಿದ್ದಕ್ಕೆ.
ಅವರೇನಾದ್ರೂ ಮುಂದೆ ಬಂದಿದ್ರೆ ನಾವು ಹಿಂದಕ್ಕೆ ಹೋಗ್ತಾ ಇದ್ವಿ. ಇದುವರೆಗೂ ಅವರ ಮುಜುಗರಗಳು, ಅವರ ಸಂಕೋಚಗಳು, ನಮ್ಮನ್ನೆಲ್ಲರನ್ನು ಮಲಗಿಸಿ ಆನಂತರ ಅವರು ಊಟ ಮಾಡೋದಿದೆಯಲ್ಲ, ನಾವು ಹೇಳೋಕ್ಕಿಂತ ಮುಂಚೆ ಎದ್ದು ನಮ್ಮನ್ನು ಸಜ್ಜುಗೊಳಿಸೋದಿದೆಯಲ್ಲ, ಇವತ್ತಿಗೂ ಕೂಡ ಯಾಕೆ ಪರಮಹಂಸರು ತಾಯಿ ಅಂತೇಳಿ ಅಂದರು, ಶಾರದಾ ಮಾತೆ ಅಂತೇಳಿ ಅಂದರು, ಅವರು ಯಾಕೆ ಅಂದರು?